ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ. RCB, RCB, ಬೋಲೋ, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ. RCB, RCB, RCB. Okay bye.
Friends, ಕಚ್ ಕುಚ್ ಕಚ್ ಕುಚ್ ಅಂತೇಳಿ ಕೂತಾರ ಚೀನಾದವ್ರು. ಹೆಂಗ್ ಚೀರ್ತಾರ ನೋಡಿ.
ಗೈಸ್, ಇವಾಗ ಮೇಲೆ ಒಳಗಡೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಅದೇ. ಸೊ ನೋಡ್ತಾ ಇರ್ಬೋದು, ಇದೇ ಅದು ನೋಡ್ರಿ. ಇವಾಗ ಹೋಗ್ತಾ ಇದ್ದೇವೆ. ಸೊ ಬೈಕ್ ರೈಡ್ ಬಿಟ್ಟು ಒಬ್ಬೊಬ್ರಿಗೆ 100 100 ರೂಪಾಯಿ ಕೊಟ್ಟು ಬಂದ್ವಿ. ಎಲ್ಲ 200 ರೂಪಾಯಿ ಕೇಳ್ತಾಯಿದ್ರು. ಆ್ಯಕ್ಚುಲಿ ಅದು 50 ರೂಪಾಯಿನೇ ಕೇಳ್ತಾಯಿದ್ರು. ಯಾಕಂದ್ರೆ ಇವತ್ತು ಸ್ನಾನ ಅಲ್ವಾ, 12ನೇ ತಾರೀಕು. ಸೊ ಹಂಗಾಗ್ಬಿಟ್ಟು ಸ್ವಲ್ಪ ರೇಟ್ ಸ್ವಲ್ಪ ಇನ್ಕ್ರೀಸ್ ಆಗಿದೆ ಸೀಸನ್ ಇದ್ದಾಗೋಸ್ಕರ. ಪರವಾಗಿಲ್ಲ, ನಡೀರಿ ಇವಾಗ ಅಲ್ಲಿ ಮೇಳ ಹತ್ರ ಹೋಗೋಣ, ಅಯೋಧ್ಯೆ ರಾಮ ಮಂದಿರ ಹತ್ರ ನೋಡೋಣ, ಹೋಗ ಟ್ರೈ ಮಾಡೋಣ. Let's go. ಇದು ಆರ್ಟಿಫಿಷಿಯಲ್ ರಾಮ ಮಂದಿರ, ನೋಡೋಣ, ಹೋಗಿ ಟ್ರೈ ಮಾಡ್ತೀವಿ, ಆದರೆ ಹೋಗ್ತೀವಿ.
ಟೈಮ್ ಹೋಗ್ತೀವಿ.
ಇವರೆಲ್ಲ ಹೋಗ್ತೀನಿ ಅಂತಾರೆ. ಟೈಮ್ ನೋಡಿದ್ರೆ ಎಷ್ಟಾಗೈತೆ ಗೊತ್ತಾ?
11 ಅಲ್ಲಿ ಹೋಗಮ್ಮ.
ಟೈಮು 9 ಗಂಟೆ ಆಗೈತೆ.
ಫ್ರೆಂಡ್ಸ್ ನೋಡ್ರಿ,
ಗೈಸ್, ನಿಮ್ಗೆ ಅವಾಗ ಹೇಳಿದೆ ರಾಮ ಮಂದಿರ ಅಂತ. ಸೊ ಇಲ್ಲಿ ಪ್ರಯಾಗ್ರಾಜಲ್ಲೇ ಮಾಡಿದ್ದಾರೆ ರಾಮ ಮಂದಿರ, ಆರ್ಟಿಫಿಷಿಯಲ್ಲು. ಇನ್ನೂ ಸ್ವಲ್ಪ ದಿನದಲ್ಲಿ ಇದು ಕಿತ್ಕೊಂಡು ಹೋಗ್ತಾರೆ, ನಮ್ಗೆ ಗೊತ್ತು. ನೋಡ್ತಾ ಇರ್ಬೋದು, ಇದು ಎಂಟ್ರೆನ್ಸ್. ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಇವಾಗ ನಾವು ನೆಕ್ಸ್ಟ್ ಇವಾಗ ಎಲ್ಲಿ ಹೋಗೋಣ?
ಬ್ರೇಕ್ ಡ್ಯಾನ್ಸ್
ಬ್ರೇಕ್ ಡ್ಯಾನ್ಸ್ ಇದಾರೆ, ಚಲೋ ಬ್ರೇಕ್ ಡ್ಯಾನ್ಸ್ ಇದಾರೆ,
ಬ್ರೇಕ್ ಮಾಡ್ಕೊಂತ ಬ್ರೇಕ್ ಡ್ಯಾನ್ಸ್.
ನೋಡೋಣ. ಇವಾಗ ಹುಡುಗರೆಲ್ಲ ಬ್ರೇಕ್ ಡ್ಯಾನ್ಸಿಗೆ ಹೋಗೋಣ ಅಂತ ಹೇಳ್ತಾವ್ರೆ. ಸೊ ಬ್ರೇಕ್ ಡ್ಯಾನ್ಸಿಗೆ ಹೋಗೋಣ.
ಈ ಯಾರೋ ಒದರ್ತಾ ಇದ್ದಾರೆ ಒಳಗಡೆ, ಏನೋ ನಡೀತಾ ಇದೆ.
ಓ, ಅದು ದೆವ್ವ ಇದೆ, ಹಾರರ್ ಹೌಸ್ ಇದೆ ಅದು, ಭೂತ್ ಬಂಗಲೆ. ಚಲೋ ಹಂಗೆ ಅಡೆ ನೋಡೋಣ, ಇಲ್ಲಿ ಹೋಗೋಣ ಬ್ರೇಕ್ ಡ್ಯಾನ್ಸ್ ಅಂತ. ನಮ್ಮ ಹುಡುಗರೆಲ್ಲ ಬ್ರೇಕ್ ಡ್ಯಾನ್ಸ್ ಬ್ರೇಕ್ ಡ್ಯಾನ್ಸ್ ಅಂತ ಹೇಳ್ತಾವ್ರ. ಸೊ ಬ್ರೇಕ್ ಡ್ಯಾನ್ಸಿಗೆ ಹೋಗೋಣ, ಇಲ್ಲಾಂದ್ರೆ ಇದು ಬಾಯ್.
ದೇಖಿಂಗೆ ಅಭಿ ಮಜೆ ಕೈಸೆ ಆಯೇಗಿ ನೋಡ್ರಿ. ಸತೀಶ್ ಭಾಯ್ ಕೂಡ್ಲಾಕತ್ತಾರ.
कुर्तो नहीं जाएगा। एक मिनट रुकिए, एक मिनट रुकिए। हाँ थोड़ा निकाल, आहिस्ता करो यार।
ये 30,000 का है।
30,000।
भारी भारी बिद्दर।
ಏ ಈ ಕಡೆ ಬಿಡಂಗಾರ.
ಅವ್ರಿಗೆ ಬರ್ಬಿಟ್ಟು ಯಪ್ಪ, ಅದು ಜೀನ್ಸ್ ಪ್ಯಾಂಟ್, ಅದು ಜೀನ್ಸ್ ಪ್ಯಾಂಟ್ ಹಾಕಿನಲ್ಲ, ಸೊ ಹಂಗೋಸ್ಕರ ಅದು ಜಾರ್ತೈತೆ. ಪರವಾಗಿಲ್ಲ, ಒಳ್ಳೆ ಎಕ್ಸ್ಪೀರಿಯನ್ಸು.
ಕೂಡ್ಲ.
ಸೊ ನಾವು ಅಲ್ಲಿ ಕುಂತಿದ್ವಿ ಸ್ಟಾರ್ಟಿಂಗು, ಅಲ್ಲಿಂದ ನಮಗೆ ಇಲ್ಲಿ ಕಳಿಸಿದ್ರು. ಸೊ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಹೋಗೋಣ ಅಂತಂದ್ವಿ. ಇವರು ಬೇಡ ಬೇಡ ಬೇಡ, ಅಂಜಿಕೆ ಬರುತ್ತೆ ನಮಗೆ ಅಂತ ಹೇಳಿದ್ರು. ಸೊ ಹಂಗಾಗ್ಬಿಟ್ಟು
ಈಗ ನಾವಂತರೂ ಬ್ರೇಕ್ ಡ್ಯಾನ್ಸ್ ನಲ್ಲಿ ಕೂತಿದ್ದೀವಿ, ನೋಡ್ಬೋದು ಪ್ರಯಾಗರಾಜಿನ ಬ್ರೇಕ್ ಡ್ಯಾನ್ಸ್
ಸೊ ಇವಾಗ ಸ್ಟಾರ್ಟು.
ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ಮೊಬೈಲ್ ಯೂಸ್ ಮಾಡಂಗಿಲ್ಲ, ಬಿತ್ತಂದ್ರೆ ಮತ್ತೆ ಎಲ್ಲ ವಿಡಿಯೋಸ್ ಡಿಲೀಟ್ ಆಗ್ತಾವ. ವಿಡಿಯೋ ಮಾಡ್ತಿರಲ್ಲ.
ಸೊ ನಮ್ಮ ಅಣ್ಣ ರೆಡಿ ಅಂತ ಹೇಳ್ದ ನಮ್ಗೆ ಇವಾಗ ಜಸ್ಟು. ಸೊ ನಾನು ಸುಜೇಂದ್ರ ಎಕ್ಸಾಕ್ಟ್ ಕುಂತಿದ್ದೀವಿ. ಇದೆಲ್ಲ ಮುಂಚೆ ಕೂಡ ನಾನು ಇದು I think ಮೂರನೇ ಸಲ ಅನ್ಕೋತೀನಿ ಇಂಥದ್ರ ಮೇಲೆ ಕುಂತಿರೋದು. ಯಾವ ಥರ ಅಂದರೆ ಈ ಥರ, ಏನಂತಾರೆ ಇದಕ್ಕೆ, ಬ್ರೇಕ್ ಡ್ಯಾನ್ಸ್ ಅಂತದ್ರ ಮೇಲೆ ಕುಂತ್ಕೊಂಡಿದ್ದೀನಿ.
ಬ್ರೇಕ್ ಡ್ಯಾನ್ಸ್
ಸೊ ನೋಡೋಣ. ಏಯ್ ಯಾರು ಗುರು ಅಣ್ಣ ಅಲ್ಲೇ ಹೋದ.
ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಇಂಥ ಕುಂಭಮೇಳಕ್ ಬಂದೀವಿ, ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕು.
ಏಯ್ ಕ್ಯಾಮ್ರಾ ಆನ್ ಹೋಗಾಯ್ತು ನಂದು ಸುಜೇಂದ್ರ. ವಾ ಸ್ಟಾರ್ಟ್ ಆಯ್ತು ಅಣ್ಣ, ಹಿಡ್ಕೊಂಡ ಹೆಂಗಾರ ಇಡ್ರಿ, ನಿಮ್ ಇಷ್ಟ ಬಂದಂಗೆ ಇಡ್ರಿ ಒಟ್ಟೆ.
ಹೆಂಗ ಸ್ಟ್ರೇಟ್ ಇಡ್ಬೇಕಾ, ಎಲ್ಲಿ ಇಡ್ಬೇಕಾ ಅಲ್ಲ? ನನಗೆ ಅಂಜಿಕ್ ಬರ್ತದೆ ಇಡಕ,
ಅಲ್ಲಿ ನೋಡ್ರಿ ಅಣ್ಣ ಫುಲ್ಲು ಜಾಲಿ ಜಾಲಿ. ಏಯ್ ಏಯ್ ಇಲ್ಲ ನೋಡ್ರಿ ಹೆಂಗ್ ಬಡಿ,
ಏನ್ ಆಗಲ್ಲ,
ಏನಾಗಲ್ಲ ಬೈ.
ನನಗೆ ಅಂಜಿಕ್ ಬರ್ತದೆ.
ಓ ಇಲ್ಲ ನೋಡ್ರಿ, ಓ ಎಂಜಾಯ್ ಎಂಜಾಯ್.
ಹಾ
ಓ
ಓ ಚೀನಾ ಚೀನಾ, ಓಯ್ ಕಚ್ಚಿ ಕಚ್ಚಿ
ಏ ಹಂಗ ಅನ್ಬಾಡ್ರಿ, ಹಂಗ ಅನ್ಬಾಡ್ರಿ.
ಕಚ್ಚಿ ನಿನ್ನ ಪಚ್ಚಿ. ಬೈ, ಇನ್ನ ಸ್ಪೀಡ್ ತಿರುಗಿಸ್ಲಿ ತಿರುಗಿಸ್ಲಿ, ಕೆಳಗಿಡ್ರಿ.
ಅಲ್ಲಿ ಹೋದ್ಮೇಲೆ ಹೇಳಂತ ತಡ್ರಿ.
ಅರೆ
ಓಯ್
ಅದು ಮುಂದಿಂದ ಹುಷಾರು, ಬಿತ್ತಂದ್ರೆ ಮತ್ತೆ
ಹೇಳಲ್ಲ ಹೇಳಲ್ಲ. Bye speed, bye speed.
ಅವ ಇಲ್ಲ ಅಲ್ಲಿ
ಕಿದರ್ ಗಯಾ
ಮಾದಾರ ಚೋದೋ.
ಫ್ರೆಂಡ್ಸ್, ಕಚ್ ಕುಚ್ ಕಚ್ ಕುಚ್ ಅಂತೇಳಿ ಕೂತಾರ ಚೀನಾದವ್ರು. ಹೆಂಗ್ ಚೀರ್ತಾರ ನೋಡಿ.
ಚಿಲ್ಲಾಯ, ಜೋರ್ ಜೋರ್ ಸೆ ಚಿಲ್ಲಾಯ. ಯಾಕೋಯ್ತು ಬಾಯ್?
ಆ ಫಾರಿನರ್ಸ್ ಯಾರು ಚೀನಾನಂಗ್ ಮಾಡಕ್ ಹೋಗಿ ನಾನು ಚೀನಾ ಅದೇ, ಚೀನಾನಂಗ್ನು ಬರ್ಲಿ ಪೂರ ಹೋಗಿ.
ಏ, ಹಂಗ ಅನ್ಬೇಡ್ರಿ, ಬೇಜಾರಾಗಿತ್ತು ಹಂಗ ಅನ್ಬಾರ್ದು ಒಬ್ರಿಗೆ.
ಏನಾಗಲ್ಲ, ಅಲ್ಲಿಂದಾನೇ ಕೊರೋನಾ ಬಂದಿದ್ ನಮಗ.
ಅಯ್ಯ, ಅವ್ರು ಚೀನಾದವ್ರಲ್ಲ, ನೇಪಾಳದವ್ರು ಅವ್ರು.
ನೇಪಾಳ, ಸಾರಿ ಸಾರಿ, ಅಂದ್ರೆ ಅವ್ರು ನೇಪಾಳ ಅಂದ್ರೆ ವೆರಿ ಗುಡ್. ನೇಪಾಳದಾಗ ಸಾಲಿಗ್ರಾಮ ಸಿಗ್ತಾವ, ವೆರಿ ಗುಡ್.
ನೇಪಾಳದಾಗ ನನ್ನ ಫ್ರೆಂಡ್ಸ್ ಅವ್ರ, ನಾಟ್ ಬಾಯ್ಸ್, ಗರ್ಲ್ಸ್ ಇದ್ದಾರೆ.
ದಂಡಕ್ಕೆ ವಾ ಬ್ಯೂಟಿಫುಲ್.
ದೇಖೋ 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 ಭಯ್ಯ, ದೇಖೋ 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 ದೇಖೋ. ಅಣ್ಣ ಎಲ್ರಿಗೂ ಇಳಿಸ್ತಾವನಪ್ಪ. ಗೈಸ್, ಆಯಿತು, ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸು. 100 ರುಪೀಸ್ ಹೋದ್ರೂ ಪರವಾಗಿಲ್ಲ, ಮತ್ತೆ ಈ ಥರ ಚಾನ್ಸು ಮತ್ತೆ ಪದೇ ಪದೇ ಸಿಗೋದಲ್ಲ ಎಂಜಾಯ್ಮೆಂಟ್ ಮಾಡೋಕ್ಕೆ. ಸೊ ಹಂಗಾಗ್ಬಿಟ್ಟು ಎಂಜಾಯ್ ಅಬ್ಬ ಎಂಜಾಯ್ ಏನೋ ಮಾಡಿದ್ವಿ, ಮಸ್ತಾಗಿತ್ತು. ಅಂದರೆ ಸ್ವಲ್ಪ ಸ್ಲೋ ಆಗೋಯ್ತು, ಅದೇ ಬೇಜಾರು. ಇನ್ನೂ ಸ್ವಲ್ಪ ಸ್ಪೀಡಾಗಿ ಹೋದರೆ ಒಳ್ಳೆ ಮಜಾ ಬರೋದು. ಸೊ ಚೆನ್ನಾಗಿತ್ತು, ಓವರಾಲ್ ಮಸ್ತ್ನಾಗ ಆಯಿತು. ಜಾಲಿ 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 ಖಾಲಿ.
ಎಲ್ಲ ಜಾಲಿ, ಎಲ್ಲ ಖಾಲಿ.
ಇವಾಗ ನಾವು ಭೂತ್ ಬಂಗ್ಲಾ ಅಂದರೆ ದೆವ್ವದ ಮನೆ ಹೋಗ್ತಾ ಇದ್ದೀವಿ. ಸೊ ನಡೀರಿ, ಇವಾಗ ಹೋಗೋಣ. ಭಯ್ಯ, ದೊಡ್ಡವರು ಸುಜೇಂದ್ರ ಬಾಯ್ ಅವ್ರು ಬರಲ್ಲ ಬರಲ್ಲ ಅಂದ್ರೆ ಅವ್ರು ಕರ್ಕೊಂಡು ಹೋಗ್ತಾ ಇದ್ದೆ. थोड़ा ये डर रहा है इसलिए उसको बोला थोड़ा, क्या बोलते, धैर्य दे दो इसको थोड़ा.
हाँ ठीक है भाई, जाओ।
ओ ಸೆಕೆಂಡ್ ಬಾಯ್, ಸೆಕೆಂಡ್ ಬಾಯ್ ನೀನು. ಬೈ, ಇಲ್ಲೊಂದು ಆಯ್ತಾ ಬಾಯ್, ಇಲ್ಲೊಂದು ಆಯ್ತಾ? ಹೋಗಲ್ಲ. ನೇ ಮಾಯ ನೋಡ್ರೆ. हाँ भैया, थोड़ा दिख नहीं रहा है यार, वो कैमरे में नहीं दिख रहा है। क्यों नहीं आ रहा?
ಹೆಂಗ್ ಹೋಗ್ಬೇಕು?
<laughs>
भाई यार लाइट बंद करो यार, बिना लाइट के क्या
ए भाई अभी आया देखो। <laughs> ये क्या किधर गया? <laughs> ए, वाह, वाह, वाह। आ, आ, आ। ए, आ, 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 नितर्ರಿ.
लाइट टार्चर मार, टार्चर मार।
ಬಾಯ್.
ಏನಪ್ಪ
ಏ ನಿಮ್ಮ ಮಾಯಿ ಒದ್ರು.
ಪಟ್ಟ ತಗೊಂಬಂದು ಇಲ್ಲ ಇದು ಕಟ್ಟ್ಯಾರ ಬ್ರೋ. ಇಲ್ಲ ನೋಡಿ, ಬರಲ್ಲ, ಹೆಂಗ್ ಬರ್ತದ? ಬರಲ್ಲ ಅಂದ್ರೆ ಹೆಂಗ್ ಬರ್ತದ?
ಅವ್ರಲ್ಲಿ ಎಳಿತಾರಲ್ರಿ, ಯಾವಾಗ ಬರ್ತದ.
ಸ್ವಲ್ಪ ಸರಿ ಫೋಟೋ
ನಿಂದು ಕಸ ಕಾಣಿಸವಲ್ದರ.
ಸರ್ हाँ मार दिया।
ಆಡ್ಕೆ ಇವಾಗ. ನಾನು ಲೈಟ್ ಇಡಿ.
ಚಲೋ ಚಲೋ
हाँ ओके यार,
ಜಲ್ದಿ ಚಲೋ.
ओके यार, चलो ಭಯ कैसा. ಸೊ ಅದರಲ್ಲಿ ನಮ್ಗೆ ಆ ದೆವ್ವ ನೋಡಿದಾಗ ಮಜಾ ಬರಲಿಲ್ಲ.
ಬ್ರೋ ಹೆಂಗಿತ್ತು?
ನಮ್ಮ ಸುಜೇಂದ್ರ ಬಾಯಿ ಅಲ್ಲಿ ಸಡನ್ನಾಗಿ ಒಂದು ದೆವ್ವ ಬಂತು. ಸೊ ಕೆಳಗೆ ಬಿದ್ದುಬಿಟ್ರು. ಅದು ನೋಡಿ ನಮ್ಗೆ ಫುಲ್ಲು ಎಂಜಾಯ್. ಸುಜೇಂದ್ರ ಬಾಯ್ ಅಳ್ಳಕತ್ತೀರಲ್ರಿ ಯಾಕ್ರಿ? ಯಪ್ಪೋ ಇಷ್ಟ ಅನ್ಸುತ್ತೀರಾ ಆರ್ಟಿಫಿಷಿಯಲ್ ಅಪ್ಪ. ಸೊ ನೀವು ಈ ಸೈಡ್ ಏನು ನೋಡ್ತಾ ಇದ್ದೀರೋ, ಈ ಸೈಡ್ ಬಟ್ಟೆ ಮತ್ತು ಏನೋ ಆಕ್ಸೆಸರೀಸ್ ಅಂಗಡಿ ಇದೆ. ಸೊ ನಮ್ಗೆ ಬೇಕಾಗಿಲ್ಲ, ನೋಡೋಣ. ಇನ್ನೊಂದೆರಡು ಪ್ಲೇಸ್ಗಳಿದೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ಫುಡ್ ಕೋರ್ಟ್ ಒಂದು ಐತೆ, ಆಮೇಲೆ ಅದೊಂದು ನಾರ್ಮಲ್ ಆಗಿರೋ ಅಂಥದ್ದು, ಆಮೇಲೆ ಇದು, ಆಮೇಲೆ ಅಲ್ಲೊಂದು ಸೇಮ್ ಹಂಗೆ ಐತೆ ಡ್ಯಾನ್ಸಿಂಗ್ ಹಬ್ಲು. हाँ भैया बोलो, हाय बोलो।
हमारा टीम है।
हाँ बोलिए, ये क्या है आपका नाम भैया?
My name is Ansh Kumar.
हाँ हाय भैया।
ये हमारा रोशन दोस्त है।
My name is Ansh Kumar.
ये हमारा अमन दोस्त है, अमन दोस्त
And Pachrukiya.
हाँ
Ajit, Ajit. I am Ajit blogger.
हाँ आपका भैया?
I am Aman.
O okay. आप लोग किधर से?
Bihar से है।
बिहार से हो?
I am from Pachrukiya in Bihar.
O super भैया। हाँ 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 भैया।
ब्लॉगिंग करते हैं। चैनल का नाम?
Sanchari Satish.
हाँ सर सब्सक्राइब कर लो, कल आ जाएगा वीडियो। जाने ओके भाई, आता बोलो। नहीं नहीं, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ. RCB RCB ಬೋಲೋ, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ. RCB RCB. Okay bye bye ಲೋಕ್, ಬಾಯ್ ಬಾಯ್. ನೋಡ್ತಾ ಇರ್ಬೋದು ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಸೊ ಮಸ್ತಾಗೈತೆ, ಪರವಾಗಿಲ್ಲ. ಇಲ್ಲಿ ಪಿಜ್ಜಾ ಐತೆ. ಸೊ ಬರೀ ಇದು ಪಿಜ್ಜಾ ಪಿಜ್ಜಾ ಅಂತಲ್ಲ, ಓನ್ಲಿ ಪಿಜ್ಜಾ. ಸೊ ಮತ್ತೆ ನಾವು ಅವಾಗಿಂದ ಗೋಬಿ ಮಂಚೂರಿ ಹುಡುಕ್ತಾ ಇದ್ದೀವಿ, ಗೋಬಿ ಮಂಚೂರಿ ಎಲ್ಲಿ ಸಿಗ್ತಾ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ನೋಡ್ತಾ ಇರ್ಬೋದು ಈ ಥರ ಐತೆ ಮೇಳ. ಸೊ ಹೊಡೆದ್ರು ಕೂಡ ವೇಸ್ಟು, ಇದೇನೋ ಪ್ರೈಸ್ ಇಲ್ಲ ಏನಿಲ್ಲ, ಸುಮ್ಮನೆ ಹೊಡೆದ್ರು ಕೂಡ ವೇಸ್ಟ್ ಅಲ್ವಾ. ಸೊ ಅದು ಕೂಡ ಆಡ್ತಾಯಿದ್ವಿ, ಸೊ ವೇಸ್ಟ್ ಅದು, ಸುಮ್ಮನೆ ಬೇಡ ಅಂತೇಳಿ ಬಿಟ್ಬಿಟ್ವಿ. ಆಮೇಲೆ ಈ ಕಡೆ ಏನೈತೆ, ಈ ಕಡೆ ಫೈರ್ ಪಾನು ಮತ್ತು ಸ್ಮೋಕು ಎಲ್ಲನೂ ಐತೆ.
ಯಾವ ಪಾನ್ ಇದು?
Fire pan smoke smoke sorry
fire smoke PAN ಅಂತ ಇದು.
smoke pan ಇದು.
ಮಸ್ತ್ ಇರ್ತದ. ನಾನು ಸಾದಾ ಪಾನ್ ತಿಂದೀನಿ, ಇವೆಲ್ಲ ತಿನ್ನಕ್ ಹೋಗಲ್ಲ, ಭಾಳ ಹೆಚ್ಚಿಗೆ ಇರ್ತಾವ.
ಇವೇನೋ 5 rupees ಅಂತ ನೋಡ್ರಿ. ಸುಜೇಂದ್ರ ಬಾಯ್, ನಿಮ್ಮ ಚಿನ್ನಿಗೆ ಏನೋ ತೊಗೊಂಡೋಗ್ತೀರ ನೋಡ್ರಿ.
ನಮ್ಗೆ ಯಾವ ಚಿನ್ನಿ ಇಲ್ಲ ಬ್ರೋ.
ನಿಮ್ಮ ಚಿನ್ನಿಗೆ ತೊಗೊಂಡೋಗ್ರಿ, 5 rupees ಅಂತ. ಬಾಯ್ ಸುಜೇಂದ್ರ ಬಾಯ್, ನಿಮ್ಮ ಚಿನ್ನಿ ಕೊಡ್ಸ್ರಿ ಬಾಯ್, ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ, ಲವ್ 50 ರೂಪಾಯಿ ಅಂತ, ಓನ್ಲಿ 50.
ಬ್ರೋ ನಮಗೆ ಯಾವ ಚಿನ್ನಿ ಇಲ್ಲ, ಈಗ ಹೇಳ್ತಾ ಇದ್ದೀನಿ. ನಮಗೆ ಚಿನ್ನಿ ಮುನ್ನಿ ಎಲ್ಲ ನಮ್ಮ ಪಪ್ಪ ಮಮ್ಮಿ ಎಲ್ಲ ಅವರೇ.
ಹಾಂ.
ನಾ ಯಾರಿಗೆ ಲವ್ ಗಿವ್ ಮಾಡಲ್ಲ.
ಸೊ ಇಲ್ಲಿ ನೋಡ್ತಾ ಇರ್ಬೋದು ಫೋಟೋ ಫ್ರೇಮ್ ಇದೆ, ಮಸ್ತ್ ಮಸ್ತ್ನಾಗಿ ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಖತರ್ನಾಕ್ ಐತೆ. ವಾವ್, ಎಲ್ಲ 3D ಐತೆ, ಮಸ್ತ್ನಾಗೈತೆ, ಮಸ್ತ್ನಾಗೈತೆ ನಿಜ. ಬಾರಿ ಅವೆಲ್ಲ ಫೇಕ್ ಐತೆ, ಫೇಕ್ ರೀ ಬಾಯ್ ಬಾಯ್ ಅದು. ಎಲ್ಲ ನೋಡ್ತಾ ಇರ್ಬೋದು, ಎಲ್ಲ ಯೂನಿಕ್ ಐಟಮ್ಸ್ ಇವೆಲ್ಲ. ಸೊ ಮಸ್ತ್ನಾಗಿರುತ್ತೆ, ಚಿಕ್ಕ ಚಿಕ್ಕದಿವೆಲ್ಲ, ಇದ್ರೊಳಗಡೆ ಎಲ್ಲ ಇಷ್ಟು ದೊಡ್ಡ ದೊಡ್ಡ ಆಗುತ್ತೆ. ಸೊ ಮಸ್ತ್ನಾಗಿರುತ್ತೆ. ಯಾರಾದರೂ ಬೇಕಿದ್ರೆ ಭಯನ ಹತ್ರ ಬಂದು ತಗೊಳ್ಳಿ.
ಚಲೋ. ಸೊ ನಮಗೆ ಪರ್ಚೇಸ್ ಏನು ಆರಾಮಾಗಿ ಮಾಡ್ತೀವಿ. ನಮ್ಮ ಬ್ಯಾಗ್ಗಳು ನೋಡಿದ್ರೆ ನೀವು ದಂಗ ಬಿಡ್ತೀರ. ಒಬ್ಬೊಬ್ರ ಹತ್ರ ಮೂರು ಮೂರು ಬ್ಯಾಗ್ ಐತೆ. ಸೊ ಇವಾಗ ಐಟಮ್ ತೊಗೊಂಡೋದ್ರು ಕೂಡ ಅಲ್ಲಿ ಇನ್ನೂ ಎರಡು ಎರಡು ಪ್ಲೇಸ್ ಅಂತ ಅಂದ್ಕೊಂಡಿದ್ದೀವಿ. ನೀವು ಎರಡು ಪ್ಲೇಸ್ಗೆ ಹೋಗ್ಬೇಕು ನಾವು. ಸೊ ಅದಕ್ಕೋಸ್ಕರ ನಾವು ಶಾಪಿಂಗ್ ಏನಿದೆ ಆಲ್ಮೋಸ್ಟ್ ಎಲ್ಲ ಕಡಿಮೆ ಮಾಡ್ತಾಯಿದ್ವಿ. ಚಿಕ್ಕ ಚಿಕ್ಕ ಐಟಮ್ ತೊಗೊಂಡೋದ್ರೆ ಬೆಸ್ಟು. ಸೊ ಇಲ್ಲೆಲ್ಲ ಚಿಕ್ಕ ಚಿಕ್ಕ ಐಟಮ್ ತೊಗೊಂಡೋದ್ರೆ ಬೇಡ ಅಂತೇಳಿ ಸುಮ್ಮನೆ ಬಿಟ್ಟಿದ್ದೇವೆ. ಇದೇ ಇದೇ ರೇಟಲ್ಲೇ ನಮ್ಮ ಊರಲ್ಲಿ ಸಿಗುತ್ತೆ, ನಮ್ಮ ಊರಲ್ಲಿ ನಾವು ಇರೋ ಅಂಥ ಏರಿಯಾದಲ್ಲೇ ಸಿಗುತ್ತೆ. ಸೊ ಅದಕ್ಕೋಸ್ಕರ ಬೇಡ. ಸೊ ಸ್ಪೆಷಲ್ ಥಿಂಗ್ ಏನಿಲ್ಲ. ಸ್ಪೆಷಲ್ ಥಿಂಗ್ ಅಂದರೆ ಇಲ್ಲಿರೋ ಊಟ, ಇಲ್ಲಿರೋ ಅಂಥ ಆಟ ಗೀಟ ಇವೆಲ್ಲ ಆಡಿದ್ವಿ. ಆಲ್ಮೋಸ್ಟ್ ಅಲ್ಲೆಲ್ಲ ಒಂದು ನಾಲ್ಕೈದು ಮಾಡಿದ್ದೇವೆ. ಸೊ ಐಟಮ್ಸ್ ಏನು ಅಂತ ಯೂನಿಕ್ ಐಟಮ್ಸ್ ಏನಿಲ್ಲ. ಯೂನಿಕ್ ಐಟಮ್ಸ್ ಏನಿದ್ರೆ ತೊಗೊಳ್ಬೋದು. ಸೊ ಇಷ್ಟಾಗಿತ್ತು ಕುಂಭಮೇಳ ಜಾತ್ರೆಯಲ್ಲಿ ಏನೋ ಹಾಕಿದ್ರಲ್ಲ, ಸೊ ಆ ಮೇಳದು ಇಷ್ಟಾಗಿತ್ತು ವೀಡಿಯೋ. ಹೆಂಗೆ ಅನಿಸ್ತಂತ ವೀಡಿಯೋ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.